ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನಿ ಕಟ್ಟಡ one B H K flat. Friend, ಇಲ್ಲಿ ಸ್ವಲ್ಪ ಜನ ಕಮೆಂಟ್ ಕೇಳಿದ್ದಾರೆ. ಸದ್ಯಕ್ಕೆ ಈಗ ಒಂದು ಕಮೆಂಟ್ ಕೊಡ್ತೀನಿ, ನಂತರ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಕಷ್ಟು ಕಮೆಂಟ್ ಕೊಡೋಕ್ಕೆ ಉತ್ತರ ನಾನು ಕೊಡ್ತೀನಿ. ಒಬ್ಬರು ಕೇಳ್ತಾ ಇದ್ದಾರೆ, ಸರ್ ನಾವು ಇ ಎಮ್ ಐ ಎಷ್ಟಾಗುತ್ತೆ, ನಮಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಇದ್ದಾವೆ, ಆ, ನಾವು ಅರ್ಜಿ ಹಾಕ್ಬೋದಾ ಒಂದು ಬಿ ಎಚ್ ಕೆ ಫ್ಲ್ಯಾಟ್ಗೆ ಅಂತ ಇವರು ಕೇಳಿದ್ದಾರೆ. ಇವ್ರ ಹೆಸರು ಸೋಮಶೇಖರ್ ಅಂತ. ಇವರು ಸೋಮಶೇಖರ್ ಒಂದು ಕಮೆಂಟಲ್ಲಿ ಕೇಳಿದ್ದಾರೆ, ಇ ಎಮ್ ಐ ಎಷ್ಟಾಗುತ್ತೆ ಮತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳ ಇದೆ, ನಾವು ದಯವಿಟ್ಟು ತಿಳಿಸಿ, ಇದು ನಾವು ಅರ್ಜಿ ಹಾಕಬೇಕು ಅಂತ ಆ, ಕೇಳಿದ್ದಾರೆ ಮಾಹಿತಿ. ಆ, ಸೋಮಶೇಖರ್ ಅವರೇ, ನಿಮಗೆ ತಿಳಿಸೋದು ಇಷ್ಟೇ, ಆ, ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ಈ ಯೋಜನೆ ಬಡವರಿಗೆ ಅಂತಲೇ ಸರ್ಕಾರ ಮಾಡಿದೆ. ಅಂದರೆ ಆಟೋ ಡ್ರೈವರ್ ಆಗಿರ್ಬೋದು, ಕೂಲಿ ಕಾರ್ಮಿಕ ಆಗಿರ್ಬೋದು, ಗಾರ್ಮೆಂಟ್ಸ್ ಆಗಿರ್ಬೋದು. ಖಂಡಿತವಾಗಿ ನೀವು ಹದಿನೈದು ಸಾವಿರ ಇದ್ದರೂ ಸಹ ನೀವು ಅರ್ಜಿ ಸಲ್ಲಿಸ್ಬೋದು. ಆ, ಸಾಕಷ್ಟು ಜನ ಏನು ಇಲ್ಲದೇ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ದೇ ಸಾಕಷ್ಟು ಬ್ಯಾಂಕ್ಗಳಲ್ಲಿ ಲೋನ್ ಕೊಟ್ಟಿರ್ತವೆ. ಹಾಗಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಸೋಮಶೇಖರ್ ಅವರೇ, ನೀವು ಹದಿನೈದು ಸಾವಿರ ರೂಪಾಯಿ ಇದ್ದರೂ ಸಹ ನೀವು ಅರ್ಜಿ ಸಲ್ಲಿಸಿ. ಅರ್ಜಿ ಏನಾರ ನಿಮಗೆ ಇಷ್ಟ ಆದ ಕಡೆ ಒಂದ್ಸರಿ ವಿಸಿಟ್ ಮಾಡಿ, ಆ, ಯಾವ್ಯಾವ ಕ್ಷೇತ್ರದಲ್ಲಿ ಖಾಲಿ ಇದ್ದಾವೆ ಅನ್ನೋದು ನಿಮಗೆ ವಿಸಿಟ್ ಮಾಡಿ. ನಿಮ್ಮ ಹತ್ತಿರದ ಜಾಗದಲ್ಲಿ ಯಾವ್ದಾರ ಇದೆಯಾ ಲೋಕಿ ನಿಮಗೆ ಸದ್ಯಕ್ಕೆ ಯಾವ ಜಾಗ ಅಂತ ವಿಷಯ ತಿಳಿಸಿದರೆ ನಾನು ಆ ಜಾಗದಲ್ಲಿ ಆ ಫ್ಲ್ಯಾಟ್ಗಳು ಎಲ್ಲಿದ್ದಾವೆ ಅಂತ ಮಾಹಿತಿ ಕೊಡ್ತಿದ್ದೆ. ನೀವೇನು ಕೇಳಿಲ್ಲ. ಒಟ್ಟಿನಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಹದಿನೈದು ಸಾವಿರ ರೂಪಾಯಿ ಸಂಬಳ ಇದ್ದರು, ಸಂಬಳ ಇಲ್ದಿದ್ದವರು ಸಹ ಕಳಿಸ್ಬೋದು. ಬಟ್ ಬ್ಯಾಂಕ್ ಲೋನ್ ಕೊಡುವಾಗ ನಿಮ್ಮ ಇನ್ಕಮ್ ಕೇಳ್ತಾರೆ. ಹಾಗಾಗಿ ಆ, ಯಾರಾದರೂ ನಿಮ್ಮ ಮಿಸ್ಸಸ್ ಅವ್ರದ್ದು ಅಥವಾ ಯಾರು ಇಲ್ದವ್ರದ್ದು ಬ್ಯಾಂಕ್ ಬ್ಯಾಲೆನ್ಸ್ ಇದ್ದರೆ ತುಂಬ ಒಳ್ಳೆಯದು. ಹದಿನೈದು ಸಾವಿರ ರೂಪಾಯಿ ಖಂಡಿತವಾಗಿ ನಿಮಗೆ ಆ ಲೋನ್ ಅವೈಲೇಬಲ್ ಇರುತ್ತೆ. ಯಾಕೆಂದರೆ ಇದು ಪ್ರಾಪರ್ಟಿ, ಸರ್ಕಾರ ಪ್ರಾಪರ್ಟಿ ಲೋನ್ ಕೊಡೋದ್ರಿಂದ ಆ, ಕೊಡ್ತಾರೆ. ಸಾಕಷ್ಟು ಜನ ತಗೊಂಡಿದ್ದಾರೆ, ಆಲ್ಮೋಸ್ಟು ಸುಮಾರು ಜನ ಲೋನ್ ತಗೊಂಡಿದ್ದಾರೆ. ಮತ್ತು ತಿಂಗಳಿಗೆ ಇ ಎಮ್ ಐ ಎಷ್ಟಾಗುತ್ತೆ ಅಂತ ಅಂದರೆ ನೋಡಿ, ಸರ್ಕಾರದಿಂದ ಆ, ಖಾಸಗಿ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿದ್ದಾವೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮಗೆ ಲೋನ್ಗಳು ಸಿಕ್ಕಿದ್ರೆ ಸ್ವಲ್ಪ ಪರ್ಟೇಜ್ ಪರ್ಸೆಂಟೇಜ್ ಕಮ್ಮಿ ಆಗ್ಬೋದು. ಅದೇ ಥರ ನೀವು ಎನ್ ಬಿ ಎಫ್ ಸಿ ಅಂದರೆ ಏನು ನ್ಯಾಷ್ನಲ್ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಲೋನ್ ತಗೊಂಡ್ರೆ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ. ನೋಡಿ, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಎಂಟೂವರೆ ಪರ್ಸೆಂಟು, ಒಂಬತ್ತು ಪರ್ಸೆಂಟ್ ಈ ಥರ ಇದ್ದರೆ, ಅದೇ ಪ್ರೈವೇಟ್ಗಳಲ್ಲಿ ಹತ್ತು, ಹತ್ತುವರೆ ಪರ್ಸೆಂಟು, ಹನ್ನೊಂದು ಪರ್ಸೆಂಟ್ ತನಕನೇ ಇರ್ತವೆ. ಈಗ ಸುಮಾರು ಸಾಕಷ್ಟು ಜನ ಹನ್ನೊಂದು ಪರ್ಸೆಂಟ್ ಅವರು ಮಾಡಿಸ್ಕೊಂಡಿದ್ದಾರೆ. ಸುಮಾರು ಹತ್ತು ವರ್ಷ ತಗೊಂಡಿದ್ದಾರೆ. ಬ್ಯಾಂಕ್ ಹೆಸರು ಬೇಡ, ಹತ್ತು ವರ್ಷ ತಗೊಂಡಿದ್ದಾರೆ. ಫ್ರೆಂಡ್ ಅವರು ಹತ್ತು ವರ್ಷಕ್ಕೆ ಆ, ಏನು ಹನ್ನೊಂದು ಪರ್ಸೆಂಟ್ ರೀತಿಯಲ್ಲಿ ಲೋನ್ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಹತ್ತು ಸಾವಿರ ಚಿಲ್ಲರೆ ಇಲ್ಲಿ ಅಮೌಂಟ್ ಅವ್ರಿಗೆ ಆ, ಬಿದ್ದಿದೆ. ಹನ್ನೊಂದು ಪರ್ಸೆಂಟು, ಹತ್ತು ವರ್ಷ, ಆ, ನೂರ ಹತ್ತು ನೂರ ಇಪ್ಪತ್ತು ಕಂತುಗಳು, ಆ, ಹತ್ತು ಸಾವಿರ ಚಿಲ್ಲರೆ ಇಲ್ಲಿ ಅಮೌಂಟ್ ಅವ್ರಿಗೆ ಬಿದ್ದಿದೆ. ಹಾಗಾಗಿ ನಿಮಗೆ ಇ ಎಮ್ ಐ ಹತ್ತು ಸಾವಿರ ಮೇಲೆ ಆಗ್ಬೋದು. ಅದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಾದರೆ ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು ಇಂಟ್ರೆಸ್ಟು.
ಅವರು ಏಳುವರೆ ಲಕ್ಷ ತಗೊಂಡಿರೋದು ಟೋಟಲು. ಏಳುವರೆ ಲಕ್ಷಕ್ಕೆ ಇದು ಇಷ್ಟು ಅಮೌಂಟ್ ಆಗಿದೆ, ಹತ್ತು ಚಿಲ್ಲರೆ. ಅದೇ ನೀವೇನಾರು ಕಮ್ಮಿ ತಗೊಂಡ್ರೆ, ಎಕ್ಸಾಂಪಲ್ ಒಂದು ಐದು ಲಕ್ಷನ ಆರು ಲಕ್ಷನ ತಗೊಂಡ್ರೆ ಈ ಥರ ಆಗುತ್ತೆ. ಅಯ್ಯೋ, ಜಾಸ್ತಿ ತಗೊಂಡ್ರೆ ಜಾಸ್ತಿ ಅಮೌಂಟ್ ಆಗುತ್ತೆ. ಇಲ್ಲಿ ನಿಮಗೆ ಯಾವುದೇ ರೀತಿ ಬ್ಯಾಂಕ್ಗಳಲ್ಲೂ ನಿಮಗೆ ಎಷ್ಟು ಇ ಎಮ್ ಐ ಆಗುತ್ತೆ ಅಂತ ಪರ್ಫೆಕ್ಟಾಗಿ ಅವರು ತಿಳಿಸ್ತಾರೆ. ನಾನು ನಿಮಗೆ ತಗೊಂಡಿರೋದು ನಿಮಗೆ ಮಾಹಿತಿ ಕೊಡ್ತಿದ್ದೀನಿ ಅಂತಲೇ ತಿಳಿಸ್ತೀನಿ. ಸರ್ಕಾರದಿಂದನೂ ಸಹ ನಿಮಗೆ ಒಂದು ತಿಂಗಳಿಗೆ ಇ ಎಮ್ ಐ ಮೂರು ಸಾವಿರದ ಒಳಗಡೆ ನಾವು ಕಟ್ತೀವಿ ಸರ್ಕಾರದವರು ಅಂತಲೂ ತಿಳಿಸಿದ್ದಾರೆ. ಅಂದರೆ ಐದು ಪರ್ಸೆಂಟಿಂದ ಮೂರು ಪರ್ಸೆಂಟು ಸಹ ಬಡ್ಡಿ ಸಹಾಯಧನ ಅಥವಾ ಇ ಎಮ್ ಐಯಲ್ಲಿ ಒಂದು ಮೂರು ಸಾವಿರ ಒಳಗಡೆ ಎಷ್ಟು ಅಂತ ಇನ್ನೂ ಕನ್ಫರ್ಮ್ ನಮಗೆ ಇಷ್ಟು ಅಂತ ಸರ್ಕಾರ ನಿಗದಿ ಮಾಡಿಲ್ಲ. ಬಟ್ ಈಗ ಯಾರ್ದಾರ ಇನ್ನೂ ಇನ್ನೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಇದು ಬರುತ್ತೆ, ಎಷ್ಟು ಸರ್ಕಾರದಿಂದ ಸ ಬಡ್ಡಿ ಸಹಾಯಧನ ಸಿಗುತ್ತೆ ಅನ್ನೋ ಕನ್ಫರ್ಮ್ ಆಗಿ ಅವ್ರು ತಿಳಿಸ್ತಾರೆ. ಮೂರು ಸಾವಿರ ಒಳಗಡೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈಗ ಎಕ್ಸಾಂಪಲ್ ಒಂದು ಹತ್ತು ಹತ್ತುವರೆ ಸಾವಿರ ಇಲ್ಲಿ ಇದೆ. ಅದರಲ್ಲಿ ಮೂ ಒಂದು ಮೂರು ಸಾವಿರ ರೂಪಾಯಿನೇ ಮೈನಸ್ ಆದರೆ ಮಿಕ್ಕಿದ ಬ್ಯಾಲೆನ್ಸು ನೀವು ಕಟ್ಟಬೇಕಾಗುತ್ತೆ. ಒಂದು ಏಳು ಸಾವಿರ ಚಿಲ್ಲರೆ ಆಗುತ್ತೆ. ಒಳಗಡೆ ಆದರೆ ಎರಡೂವರೆ ಸಾವಿರ ಈ ಥರ ಆದರೂ ಸಹ ಇಲ್ಲಿ ಇನ್ನೂ ಇಲ್ಲಿ ಯಾರಿಗೂ ಸಹ ಬಡ್ಡಿ ಸಹಾಯಧನ ಸಿಕ್ಕಿಲ್ಲ. ಖಂಡಿತವಾಗಿ ಸಿಕ್ಕಿದಾಗ ಅದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಾಕ್ತೀನಿ. ಸದ್ಯಕ್ಕಂತೂ ಬಡ್ಡಿ ಸಹಾಯಧನ ಅಂತೂ ಖಂಡಿತವಾಗಿ ಐತೆ. ಸೋಮಶೇಖರ್ ಅವರೇ, ನೀವು ಕೇಳಿದ್ದಕ್ಕೆ ಪ್ರಶ್ನೆ ಏನಾದರೂ ಖಂಡಿತವಾಗಿ ನೀವು ಫ್ಲ್ಯಾಟ್ಗಳು ಒಂದು ಬಿ ಎಚ್ ಎ ಫ್ಲ್ಯಾಟ್ ಬೇಕಾದರೆ ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡಿ. ಮತ್ತು ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಅಲ್ಲೂ ಸಹ ಐವತ್ತು ಪರ್ಸೆಂಟು ಮತ್ತು ಸಾರ್ವಜನಿಕ ಐವತ್ತು ಪರ್ಸೆಂಟೇ ಇರುತ್ತೆ. ನೀವು ನೇರವಾಗಿ ಅರ್ಜಿ ಸಲ್ಲಿಸೋದಾದರೆ ನೇರವಾಗಿ ಅರ್ಜಿ ಸಲ್ಲಿಸಿ ಡೈರೆಕ್ಟಾಗಿ ಖಾಲಿ ಇರೋ ಕಡೆ ಬುಕ್ ಮಾಡ್ಕೋಬೋದು. ಇಲ್ಲ ನಿಮ್ಮ ಹತ್ತಿರ ಬೇಕು ಅಂದರೆ ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟ್ ಅಂತ ವಿಚಾರಿಸಿ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಹತ್ತಿರ ಎಮ್ ಎಲ್ ಎ ಪಿ ಎಗಳು ಇರ್ತಾರಲ್ಲ, ಆಫೀಸ್ ಇರುತ್ತೆ, ಎಮ್ ಎಲ್ ಎ ಆಫೀಸ್ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಪ್ರತಿಯೊಂದು ಡೀಟೇಲ್ಸು ಪಡ್ಕೋಬೋದು. ಅದ್ರ ಬಗ್ಗೆ ಅಂತ ನಾನು ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ಕಮೆಂಟ್ಗಳು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸಿ. ನಮಸ್ಕಾರ.